ಅವರು ಅವನ್ನ ವಿರೋಧಿಸ್ಬೇಕು ಅನ್ನೋದು ನನ್ನ ಮನವಿ. ಈಗ ನಂದು ಇಷ್ಟ. ಈಗ ಕುಮಾರಸ್ವಾಮಿ ಅಲ್ಲಿ ಹೋಗ್ಬಿಟ್ಟು ನಾನು ಅವನ ವಿರುದ್ಧ ಹುಬ್ಳಿಲೆಲ್ಲ ಇದ್ಕೊಂಡು ಇಲ್ಲ ಅವನು ಸರಿ ಇಲ್ಲ ನಾನು ಬೇರೆ ಆಯ್ತೀನಿ ಅಂತ ಹೇಳ್ಬಿಟ್ಟು ಬೆಂಗಳೂರು ದೇವೇಗೌಡರ ಮನೆಯಿಂದ ಆಚೆದ ಈ 420ಗಳು DK Shivakumar ಅಂತ ಹೇಳಿ ಈತನಿಗೆ ಯಾರು ಅಧಿಕಾರ ಕೊಟ್ಟರು? ಒಂದು ಸ್ಟ್ಯಾಂಡ್ ಇರಬೇಕು ಅನ್ನೋದು ನನ್ನ ಪ್ರಶ್ನೆ ಹೇಳ್ತಾ ಇರೋದು. ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು ಇಷ್ಟೇ ಅಣ್ಣ.
ನೀವು ಹೇಳ್ಬೇಕಾಗಿದ್ದೇನು, ಪ್ರಜ್ವಲ್ ರೇವಣ್ಣ, ಪ್ರಜ್ವಲ್ ರೇವಣ್ಣ ಕುಟುಂಬ ಅಂತ ಹೇಳ್ಬೇಕು.
ಹೌದು
ಅದು ಬಿಟ್ಬಿಟ್ಟು ಒಕ್ಕಲಿಗ ಸಮುದಾಯ, ಹಾಸನ ಜಿಲ್ಲೆಯವರು
ಅಲ್ಲ, ಇದು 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 ಇನ್ನು ಈಗ ನೋಡಿ, ನೀವು ಮಾತಾಡೋಕೆ ಶುರು ಮಾಡಿದ್ದಾರೆ ಅಣ್ಣ. ನಿನ್ನೆ ನಾನು ನೋಡಿದೆ, ನೀವೇ ಪತ್ರಿಕೆಯಲ್ಲಿ ಮಾತಾಡಿದ್ದಾರೆ, ಎಷ್ಟು ಸಂತೋಷ ಆಯ್ತು ಗೊತ್ತಾ?
ಅದನ್ನ ನೀವು ಖಂಡನೆ ಮಾಡ್ಬೇಕು ನೀವು.
ಖಂಡಿತ ನಾನು ಅದನ್ನೇ ಹೇಳಕ್ಕೆ ಬಂದಿರೋದು. ಇನ್ನು ಮುಂದೆ ನಾನು ಒಂದು ಪ್ರಶ್ನೆ ನಂದು ಇಷ್ಟೇ, ಅದು ನನ್ನ ಸಿಸ್ಟರ್ಸ್ ಅಕ್ಕ ತಂಗಿರು ಯಾರಾಗವ್ರೆ ಅವರು ನಿಜವಾಗಿ ಆಚೆ ಬಂದು SIT statement ಕೊಡ್ಬೇಕು ನನ್ನ ಉದ್ದೇಶ. ಅವ್ರು ಒಳ್ಳೇದು ಕೊಡ್ತಾರೆ ಕೆಟ್ಟ, ನಾನೇನು ಅವನು MP Prajwal ರೇವಣ್ಣನ ವಿರುದ್ಧ ಕೊಡಿ ಅಂತ ನಾನು ಹೇಳ್ತಾ ಇಲ್ಲ. ಆ ಹೆಣ್ಮಕ್ಳೆಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಇದು ಗೌಪ್ಯವಾಗಿ ನಡೆದು ಇದು ಮುಕ್ತಾಯ ಆಗಬೇಕು, ನಮ್ಮ ಜಿಲ್ಲೆಗೆ ಗೌರವ ಕಾಪಾಡಬೇಕು ಅನ್ನೋದು ನಾನು ಪ್ರೆಸ್ ಮೀಟ್ ಮಾಡೋಕ್ಕೆ ಬಂದಿರೋದು. ಈಗೇನು ಹೆಣ್ಮಕ್ಳಿದ್ದಾರೆ ಅವರೆಲ್ಲರೂ ಕೂಡ ಸ್ಟೇಟ್ಮೆಂಟ ಸರಿನೋ ತಪ್ಪೋ, ಅವರಿಂದ ತಪ್ಪಾಯ್ತೋ ಹೆಣ್ಮಕ್ಳು ತಪ್ಪಾಯ್ತೋ, ಮತ್ತೆ ಮತ್ತೆ ಇದು ಎಲ್ಲೋ ಒಂದು ಕಡೆ ಇನ್ನೂ ವಾಟ್ಸಪ್ಪಲ್ಲಿ ಹರಿದಾಡ್ತಾರೆ ದಿನಕ್ಕೊಂದೊಂದು. ಇವತ್ತು ಯಾರೋ ಒಬ್ಬ ದೊಡ್ಡ ಲೀಡ್ರ್ ಮೊಮ್ಮಗಳದ್ದು ಬಿಟ್ಟಿದ್ದಾರೆ ಇವತ್ತು. ನಮ್ಗೆ ಅಸಹ್ಯ ಆಗ್ತದೆ ಇದೆಲ್ಲ. ದಯವಿಟ್ಟು ನಾನು ಎಂಡ್ ಮಾಡಿ, ಯಾರು SIT ಅವ್ರ ಮೇಲೂ ಕ್ರಮ ಜರುಗಿಸಿ ಅಂತ.
ಅದಕ್ಕೆ ಸಂಬಂಧಪಟ್ಟಂತೆ ಈಗ ಸರ್, ಅದು ಕರೆಕ್ಟ್ ಸರ್, ನೀವು ಹೇಳ್ತಿರೋದು ಕರೆಕ್ಟ್. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಅವರು ಸಮ್ಮತಿಯೋ ಅಸಮ್ಮತಿಯೋ ಏನೋ ಗೊತ್ತಿಲ್ಲ, ದಿನಕ್ಕೊಂದು ಬಿಡ್ತಾ ಇದ್ದಾರೆ ಸರ್.
ಹೌದು, ಹಾಂ,
ಇದನ್ನ ತಡೆಯೋದಕ್ಕೆ ನಿಮ್ಮ ಸರ್ಕಾರ ಏನ್ ಮಾಡಿದೆ ಸರ್?
ನನ್ನ ಸರ್ಕಾರನೂ ಒತ್ತಾಯ ಮಾಡ್ತೀನಿ, SITನೂ ಒತ್ತಾಯ ಮಾಡ್ತೀನಿ. ಯಾವುದೇ ಪಕ್ಷ ಇರಲಿ ಯಾರೇ ಆಗಲಿ, ಯಾರು ಅಪ್ಲೋಡ್ ಮಾಡ್ತಾರೆ ಅದನ್ನು ಹಿಡಿದು.
ಅಲ್ಲ, ಯಾರು ಯಾರು ಅಪ್ಲೋಡ್ ಮಾಡ್ತಾರೆ? ಒಂದು ವಾರದಿಂದ ನಡೀತೈತೆ, ಅವ್ರು ಕಂಡುಹಿಡಿಯಕ್ಕಾಗಿಲ್ವಾ? ಅಷ್ಟೊಂದು ಇದಾಗಿದೆ ಅಂತ.
ಈಗ ನಿನ್ನೆನೂ ಕೂಡ ಬಂದಿದೆಯಂತೆ, ನಿನ್ನೆನೂ ಬಂದಿದೆಯಂತೆ.
ಹೌದು, ಅಂದ್ರೆ ಏನ್ ಗೊತ್ತಾಗ್ತಾ ಇಲ್ವಾ ನಿಮ್ ಸರ್ಕಾರಕ್ಕೆ?
ಅದು ಹೆಂಗೆ ಸರ್ಕಾರ ಅಂದರೆ ಇದು ಏನಾಗಿದೆ, ಈ ವಾಟ್ಸಪ್ ಮೂಮೆಂಟು ಒಂದು ಎಲ್ಲೋ ಒಂದು ಸರ್ಕಲ್ ನಡೀತಾ ಇದೆ,
ಮೂಲ ಅಂತೂ ಸಿಕ್ಕೇ ಸಿಗುತ್ತಲ್ಲ ಸರ್.
ಎಲ್ಲೋ ಒಂದು ಕಡೆ ಆಚೆ ಬಂದಾಗ ಡೆಲಿವರಿ ಪ್ರೆಗ್ನೆಂಟ್ ಆದಂಗೆ ಇದು ಡೆಲಿವರಿ ಆಗಲೇಬೇಕು.
ಬಟ್ ಇನ್ನು ಮುಂದೆ ಈ ಬೇರೆ ಮನೆ ಹೆಣ್ಮಕ್ಳು ಬೀದಿಗೆ ಬರಕ್ಕಿಂತ, ಅವರೆಲ್ಲರೂ ಬಾಯಿ ಮಾತಿಗೆ ಬರಕ್ಕಿಂತ ಅದನ್ನ ತಡೆಯಲಿ ಅಂತ ನಿಮ್ಗೆ ದಯಮಾಡಿ ಒತ್ತಾಡ ಸರ್.
ನನ್ನ ಇದನ್ನೇ ಪ್ರೆಸ್ ಮುಖಾಂತರ ಹೌದು ಖಂಡಿತ ನಮ್ಮ ಪಕ್ಷದವರು ಇನ್ನೊಂದು ಪಕ್ಷದವರು ಅಂತಾರೆ, ಯಾರು ಇದನ್ನು ಮಾಡ್ತಾರೆ ದಯವಿಟ್ಟು ಕೂಡಲೇ ನಿಲ್ಲಿಸಿಲ್ಲ ಅಂದರೂ SIT ಅವ್ರ ಮೇಲೆ ಕ್ರಮ ಜರುಗಿಸೋಂಥದ್ದಾಗಬೇಕು. ನಮ್ಮ ಸರ್ಕಾರ ಕೂಡ ಅದನ್ನು ಸೀರಿಯಸ್ಸಾಗಿ ಕ್ರಮ ತಗೊಳ್ಳಿ. ನಾನು ಆ ತಾಯಂದ್ರು ಆಗ್ತಂಗಿಲ್ಲ ಅಂದ್ರೆ ಏನಾರು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಎಂಡಾಗಬೇಕು.
ಅಲ್ಲ, ಏನ್ ಸೀರಿಯಸ್ ಕ್ರಮ ತಗೊಂತ?
ಅಲ್ಲಿ ಮಲ್ಲಿಗೆ
21ನೇ ತಾರೀಕು ವಿಡಿಯೋ ಬಂದಿರೋದು, ಎಲೆಕ್ಷನ್ ಆಗೋದಕ್ಕೆ 3-4 ದಿವಸ ಇತ್ತು. ಏನ್ ಕೆಲಸ ಮಾಡಿದಾಗ ಏನ್ ಎಲೆಕ್ಷನ್ ಇದ್ಬಿಟ್ರೆ ಇನ್ನು ಉಳಿದು ಏನ್ ಬೇಕಾದ್ರೆ ಆಗ್ಬೋಲ್ಲ ಸರ್?
ಎಲ್ಲ ಎಲೆಕ್ಷನ್ನಲ್ಲೇ ಇದ್ರಲ್ಲ, ಅದು ಹಂಗೆ ಇದು ಹಂಗೆ ಆಗಿದೆ.
ಇದೇನ ಸುವ್ಯವಸ್ಥೆ ಹಂಗಾರೆ?
ಸುವ್ಯವಸ್ಥೆ ತನಕ ಅವ್ರದ್ದು ಪ್ರೋಟೋಕಾಲ್ ಇದೆ.
ಅಲ್ಲ, ನಿಮ್ಮ ಸರ್ಕಾರ, ನೀವು ಸರ್ಕಾರದ ಪ್ರತಿನಿಧಿಸ್ತಾ ಅಂತಾರೆ, ನೀವು ಉತ್ತರ ಕೊಡ್ಬೋದು ಸರ್ ಅದಕ್ಕೆ.
ಖಂಡಿತ ಸರ್ಕಾರ ಇದರ ವಿರುದ್ಧ ಕ್ರಮ ಜರುಗಿಸಲಿ ಅನ್ನೋದು
ಎಲೆಕ್ಷನ್ ಒಂದೇ ಜಗತ್ತಂಗಾರೆ ಇಡೀ ಪ್ರಪಂಚದ ಜಗತ್ತ ಯಾವನ ಒಂದು ಕಳ್ತನ ಆಗಲಿ, ಯಾವನ ರೇಪ್ ಆಗಲಿ.
ನನ್ನ ಉದ್ದೇಶನೇ ಅದಣ್ಣ, ನನ್ನ ಉದ್ದೇಶನೇ ಅದು. ಈಗ ಏನಾಗ್ತಾ ಇದೆ, ಇಲ್ಲಿಗೆ ನಿಲ್ಲಿ ಅಂತ. ಈಗ ನಿಲ್ಲದೆ ಹೋದರೆ, ಯಾಕಂದರೆ ಅದು ಯಾರದೇ ಹೆಣ್ಮಕ್ಳಾಗಿರಲಿ, ನಮ್ಮ ಜಿಲ್ಲೆ ಮಕ್ಕಳಲ್ವ, ನಮ್ಮ ಅಕ್ಕ ತಂಗಿರು, ನಮ್ಮ ತಾಯಿರು, ಆ ಸ್ಥಾನಮಾನದಲ್ಲಿರೋರು, ಅದು ನಿಲ್ಬೇಕು ಅನ್ನೋದು ನನ್ನ ಮುಕ್ತವಾದ ಒತ್ತಾಯ ನನಗೆ ಒಂದು.
ಅದನ್ನ ಹೇಳಿ ಸರ್, ಯಾಕೆ? ಹೌದು
ಎರಡನೇದು, ಅವ್ನು ಯಾರು ಇದ್ದಾರೆ ಅವರು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಅವ್ರು ಕ್ಲೋಸ್ ಮಾಡ್ಕೋಬೇಕು. ಏನಾಗ್ತದೆ, ರಜಾ ಹೋಗಿದ್ದಾರೆ ಅದು ಇದು ನನ್ನ ವೈಯಕ್ತಿಕವಾಗಿ ಗೊತ್ತಿಲ್ಲ, ಪೇಪರಲ್ಲಿ ನೋಡಿರ್ತಕ್ಕಂಥದ್ದು. ರಜಾ ಹೋಗಿದ್ದಾರೆ ಇದು ಮಾಡಿದ್ದಾರೆ, ಅವ್ರದ್ದೇನು ಅವ್ರು ಗೌಪ್ಯವಾಗಿ ಅವರು ಈಗ ಸರ್ಕಾರನೂ ಕೂಡ ಅದಿದೆ, ಅದಕ್ಕೆ ಮಹಿಳಾ ಆಯೋಗ ಇದೆ, ಗೌಪ್ಯತೆ ಕಾಪಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಸ್ಟೇಟ್ಮೆಂಟ್ ಕೊಟ್ಟು ಕ್ಲೋಸ್ ಆಗೋಂಥದ್ದಾಗಬೇಕು ಅನ್ನೋದು. ಮತ್ತು ಕೂಡಲೇ ಅವನ್ನ
ಯಾರ್ಯಾರು ಈ ತರ ಅನ್ಯಾಯಕ್ಕೊಳಗಾದ್ರೆ ಅವರೆಲ್ಲರೂ ಸ್ಟೇಟ್ಮೆಂಟ್ ಕೊಡ್ಬೇಕು ಅಂತ
ಸರ್, ಏನ್ ಸರ್, ಈಗ
ಕೇಳೋದು.
ಅವರಾಗೆ ವಾಲಂಟಿಯರ್ ಆಗಿ.
ನಿಮ್ಮವರೇ ಮಾಡಿದ್ರೆ SIT ಅದು ತನಿಖೆ.